ಹಾಯ್, ನಮಸ್ತೆ ಎಲ್ರಿಗೂ. Welcome to our MK Kannada channel. ಇವತ್ತು ನಾವು 2024-25ನೇ ಸಾಲಿನ ಹೊಸ ಪಠ್ಯಕ್ರಮ 8ನೇ ತರಗತಿ ಗಣಿತ ಭಾಗ 1ರಲ್ಲಿ, 8ನೇ ತರಗತಿ ಗಣಿತ ಭಾಗ 1ರಲ್ಲಿ ಅಧ್ಯಾಯ 1 ಭಾಗಲಬ್ಧ ಸಂಖ್ಯೆಗಳು. ಇದರಲ್ಲಿ ನಾವು ಅಭ್ಯಾಸ 1.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, 8ನೇ ಗಣಿತ ಭಾಗ 1, 2024-25ನೇ ಸಾಲಿನ 8ನೇ ಗಣಿತ ಭಾಗ 1. ಇದರಲ್ಲಿ ನೋಡ್ರಿ, ಅಧ್ಯಾಯ 1 ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಭಾಗಲಬ್ಧ ಸಂಖ್ಯೆಗಳು. 1ನೇ ಅಧ್ಯಾಯ ಯಾವ್ದ್ರಿ? ಭಾಗಲಬ್ಧ ಸಂಖ್ಯೆಗಳು ಅಂತ. ಅದರಲ್ಲಿ ನೋಡ್ರಿ, ಅಭ್ಯಾಸ 1.1. ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣವನ್ನು ಹೆಸರಿಸಿ ಅಂತ ಹೇಳಿದ್ದಾರೆ ಇಲ್ಲಿ. ಓಕೆನಾ? ಮೂರು ಪ್ರಶ್ನೆ ಇದಾವೆ ಇಲ್ಲಿ. -4/5 into 1 is equal to 1 into -4/5 is equal to -4/5. ಈ -4/5ಕ್ಕೆ ಒಂದರಿಂದ ಈ ಕಡೆಯಿಂದ ಗುಣಿಸಿದ್ರು ಅಷ್ಟೇ, ಈ ಕಡೆಯಿಂದ ಗುಣಿಸಿದ್ರು ಅಷ್ಟೇ, ಏನು ಬರುತ್ತೆ ರೀ? -4/5 ಬರುತ್ತೆ. ಇದು ಯಾವ ಗುಣ ಅಂತ ನಾವು ಇಲ್ಲಿ ಹೇಳಬೇಕು. ಓಕೆನಾ? ನೋಡ್ರಿ, ಇಲ್ಲಿ ಒಂದನ್ನು ಗುಣಿಸಿದಾಗ ಒಂದು ಎನ್ನುವುದು ಇದು ಗುಣಾಕಾರದ ಅನನ್ಯತಾಂಶ ಗುಣ. ಇದಕ್ಕೆ ಪರಿಹಾರ ಏನ್ರಿ? ಒಂದು ಎನ್ನುವುದು ಗುಣಾಕಾರದ ಅನನ್ಯತಾಂಶ ಗುಣವಾಗಿದೆ. ನೆಕ್ಸ್ಟ್ ಎರಡನೇ ಸಮಸ್ಯೆ ನೋಡ್ರಿ. ಎರಡನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ, -13/17 ಇಂಟು -2/7 is equal to -2/7 into -13/17. ಇದರ ಉತ್ತರ ನೋಡ್ರಿ ಏನಾಗ್ತಾ ಇದೆ, ಇದು ಯಾವ ಗುಣಲಕ್ಷಣವನ್ನು ಹೊಂದಿದೆ ಅಂತ ಹೇಳಿದರೆ, ಇದು ನೋಡ್ರಿ, A into B is equal to B into A ಎನ್ನುವುದು ಯಾವ ಗುಣಲಕ್ಷಣ ಅಂದರೆ ಇದು ಪರಿವರ್ತನೀಯ ಗುಣಾಕಾರದ ಪರಿವರ್ತನೀಯ ಗುಣವನ್ನು ಹೊಂದಿದೆ ಅಂತ ನಾವು ಹೇಳಬೇಕಿಲ್ಲಿ. ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಇದು ಯಾವ ಗುಣವನ್ನು ಹೊಂದಿದೆ, ಗುಣಾಕಾರದ ಯಾವ ಗುಣ ಅಂದರೆ -19/29 ಇಂಟು 29 ಬೈ -19 is equal to 1 ಎನ್ನುವುದು ಗುಣಾಕಾರದ ಯಾವ ಗುಣ ಅಂತ ನಾವು ಹೇಳಬೇಕು. ಇವಾಗ ನೋಡ್ರಿ, ಎರಡನ್ನು ಗುಣಿಸಿದಾಗ 1 ಬರುತ್ತಲ್ಲ, ಅದಕ್ಕೆ ನಾವೇನಂತ ಕರಿತೀವಿ ರೀ? ಮೇಲೆ ಕೆಳಗೆ, ಕೆಳಗಿಂದ ಮೇಲೆ ಗುಣಿಸಿದಾಗ ಮೇಲಿನ ನಂಬರು ಕೆಳಗಿನ ನಂಬರು ಮತ್ತು ಕೆಳಗಿನ ನಂಬರ್ ಮೇಲೆ ಹೋಗಿ ಮೇಲಿನ ನಂಬರ್ ಕೆಳಗೆ ಗುಣಿಸಿದಾಗ ಅದು ಗುಣಾಕಾರದ ವಿಲೋಮಾಂಶ ಗುಣವನ್ನು ಹೊಂದಿದೆ ಅಂತ ನಾವು ಹೇಳ್ಬೋದು.
ಈಗ ನೋಡ್ರಿ, ನಾವು ಎರಡನೇ ಪ್ರಶ್ನೆಯನ್ನು ನೋಡಿದಾಗ ಏನು ಹೇಳ್ತಾ ಇದೆಯಪ್ಪ ಎರಡನೇ ಪ್ರಶ್ನೆ? ಎರಡು 1/3 into 6 into 4/3ಯನ್ನು 1/3 into 6 into 4/3 ಎಂದು ಬರೆಯಲು ಯಾವ ಗುಣಲಕ್ಷಣದಿಂದ ಸಾಧ್ಯವಾಗಿದೆ? A into bracket B into ಸಿಯನ್ನು A into B bracket close into C ಎಂದು ಬರೆಯಲು ಯಾವ ಗುಣಲಕ್ಷಣದಿಂದ ಇಲ್ಲಿ ಸಾಧ್ಯವಾಗಿದೆ ಅಂತ ನಾವು ಹೇಳಬೇಕು ಇವಾಗ. ನೋಡ್ರಿ, ಇದಕ್ಕೆ ಉತ್ತರ ಏನಿದೆ ರೀ? ಗುಣಾಕಾರದ ಸಹವರ್ತನೀಯ ಗುಣದಿಂದ ಇದು ಸಾಧ್ಯವಾಗಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ, ನೋಡ್ರಿ, ಮೂರನೇದೇನು ಹೇಳ್ತಾ ಇದೆ ಇಲ್ಲಿ? ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಡ್ಯಾಶ್. ಇದರ ಉತ್ತರ ಏನಾಗ್ತಾ ಇದೆ ರೀ ಇಲ್ಲಿ? ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.